Hi hello ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ನಮ್ಮ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ, ಆದರೂ ಅದ್ರ ಬಗ್ಗೆ ಏನು ಅಂತ ಇಂಟ್ರೊಡ್ಯೂಸ್ ಮಾಡೋದು ನನ್ನ ಕರ್ತವ್ಯ. ಇವತ್ತು ಹೀಟ್ ಗನ್ ಅಂತ ಬರುತ್ತೆ, ಅದೆಲ್ಲ ಮನೇಲಿ ಕ್ರಾಫ್ಟ್ ಮಾಡೋಕ್ಕೆ ಮತ್ತು ಏನಾದ್ರು ಫಿಕ್ಸ್ ಮಾಡೋಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಅದ್ರ ಪರ್ಫಾರ್ಮೆನ್ಸ್ನ ನಾವು ಆಲ್ರೆಡಿ ಯೂಸ್ ಮಾಡಿ ನೋಡ್ತಾ ಇದ್ದೀವಿ, ಅದಾದಮೇಲೆ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀವಿ. ಅದನ್ನ ತೊಗೋಬೋದು ತೊಗೋಬಾರ್ದು ಅಂತ, ಮತ್ತು ಅದನ್ನ ಅದರಲ್ಲಿ ಏನೇನು ಯೂಸ್ ಮಾಡ್ಬೋದು ಅಂತ ನಾನು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ, ಯಾರು ಇವಾಗ ನೋಡ್ತಿದ್ರೆ ಚಾನಲ್ಗೆ ವೀಡಿಯೋನ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋ ಶುರು ಮಾಡೋಣ.
ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನಾವು ಇದನ್ನ ಯೂಸ್ ಮಾಡಿರೋದು, ನಮ್ಮ ಹತ್ರ ಏನೇ ತೊಗೊಂಡ್ರು ನಾವು ಐ ಬೆಲ್ದೇ ತೊಗೊಳ್ಳೋದು. ಯಾಕಂದರೆ ನಾವು ಇದ್ರ ಮೇಲೆ ತುಂಬ ಟ್ರಸ್ಟ್ ಮಾಡಿದ್ದೀವಿ. ಮತ್ತು ಇದು ಯಾವುದೇ ಸ್ಪಾನ್ಸರ್ ವೀಡಿಯೋ ಅಲ್ಲ, ಫಸ್ಟ್ ಆಫ್ ಆಲ್ ಆಗಿ ಹೇಳ್ತೀನಿ. ಇದು ನಾವು ತೊಗೊಂಡು ಯೂಸ್ ಮಾಡ್ತಿರೋದ್ಕಿಂತ ನಿಮ್ಗೆ ಹೇಳ್ತಿದ್ದೀವಿ. ಇದು heat gun, ibell heat gun ಅಂತ ಬರ್ತಿದೆ ನೋಡಿ, ಇದು ಐಬೆಲ್ ಹೀಟ್ ಗನ್ನು. ಮತ್ತು ಇದ್ರ ಸ್ಪೆಸಿಫಿಕೇಷನ್ ಏನು ಅಂದರೆ ಐಬೆಲ್ ಹೀಟ್ ಗನ್ನು ಮತ್ತು ಇದು model I B L H G twenty eighty two, ಇದು ಮಾಡ್ ಮಾಡೆಲ್ ನಂಬರು. ಮತ್ತು voltage frequency two thirty volt ಮತ್ತು ಫಿಫ್ಟಿ ಹರ್ಟ್ಸು. ಮತ್ತು ರೇಟೆಡ್ ಇನ್ಪುಟ್ ಪವರು ಪವರು ಎಷ್ಟು ಅಂದರೆ ಟೂ ತೌಸಂಡ್ ವ್ಯಾಟು. ನೀವು ಯಾವುದೇ ತೊಗೊಳ್ಳೋದಿದ್ರು ವ್ಯಾಟು ಜಾಸ್ತಿ ಇರೋದನ್ನ ತೊಗೊಳ್ಳಿ. ಅದು ಏನಕ್ಕೆ ಜಾಸ್ತಿ ಇರೋದು ತೊಗೋಬೇಕು ಅಂದರೆ ನೀವು ವರ್ಕ್ ಮಾಡೋದಷ್ಟು ಅದು ನಿಮಗೆ ಇದು ಏನಂತಾರೆ ಅದು ಹಾಳಾಗಲ್ಲ ಅಷ್ಟು ಬೇಗ. ಜಾಸ್ತಿ ನೀವು ವರ್ಕ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ ಜಾಸ್ತಿ ವ್ಯಾಟ್ ತೊಗೊಂಡ್ರೆ. ಮತ್ತು ಟೆಂಪ್ರೇಚರು ಇಲ್ಲಿ ಕಾಣಿಸ್ತಿರ್ಬೋದು ಒನ್ನು, ಇದರಲ್ಲಿ ಮೂರು ಮೋಡ್ ಇದೆ. ಒಂದು ಝೀರೋ, ಝೀರೋ ಅಂದರೆ ಆಫು, ಒನ್ನು ಫಸ್ಟ್ ಮೋಡು, ಇದು ಸೆಕೆಂಡ್ ಮೋಡು. ಒಂದರಲ್ಲಿ three fifty degree Celsius, three fifty degree Celsius heat produce ಆಗುತ್ತೆ. ಇನ್ನು ಇದನ್ನ ಸೆಕೆಂಡ್ ಸೆಕೆಂಡ್ಗೆ ಹಾಕ್ಕೊಂಡ್ರೆ five fifty degree Celsius ಇದು ತೋರಿಸುತ್ತೆ. ಮತ್ತು ಏರ್ ಫ್ಲೋ ಒಂದರಲ್ಲಿ two fifty L per minute, ಅದೇ ಸೆಕೆಂಡಲ್ಲಿ five fifty L per minute. ಬನ್ನಿ ಇದು ಹೆಂಗೆ ವರ್ಕ್ ಮಾಡುತ್ತೆ ಅಂತ ನಿಮಗೆ ಇವಾಗ ತೋರಿಸ್ಕೊಡ್ತೀವಿ.
ನಿಮಗೆ ಆವಾಗಲೇ ನಾನು ಇದು ಸ್ಪೆಸಿಫಿಕೇಷನು ಮತ್ತು ಮೋಡ್ಗಳ ಬಗ್ಗೆ ತಿಳಿಸ್ಕೊಟ್ಟೆ. ಈಗ ಇದನ್ನ ಹೆಂಗೆ ವರ್ಕ್ ಮಾಡುತ್ತೆ, ಇದನ್ನ ಎಲ್ಲೆಲ್ಲಿ ಮಾಡ್ಬೋದು ಅಂದರೆ, ನೀವು ವೈರ್ಗಳನ್ನ ಜಾಯಿನ್ ಮಾಡೋಕ್ಕೆ, ಸ್ಲೀವ್ ಹಾಕಿ ಜಾಯಿನ್ ಮಾಡೋಕ್ಕೆ, ಮತ್ತು ಏನಾದ್ರು ನಿಮಗೆ ಅಂಟ್ಸೋಕ್ಕಿರುತ್ತೆ ಅದನ್ನ ಅಂಟ್ಸೋಕ್ಕೆ, ಮತ್ತು ಕಂಪ್ರೆಸ್ ಮಾಡೋಕ್ಕೆ, ಆ ಥರಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಫಸ್ಟು ನಾನು ಹೇಳ್ದಂಗೆ ಒಂದನೇ ಮೋಡ್ಗೆ ಹಾಕ್ಕೊಳ್ಳೋಣ. ಈಗ ಸೌಂಡ್ ಕೇಳ್ತಾ ಇರ್ಬೋದು, ಇಲ್ಲಿ ಸೌಂಡ್ ಕೇಳ್ತಾ ಇದೆ. ಒಂದನೇ ಮೋಡಲ್ಲಿ ಎಷ್ಟು ಅಂದರೆ ತ್ರೀ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ಸು, ಮತ್ತು air flow two fifty L per minute air flow ಇದೆ. ಒಂದನೇದ್ರಲ್ಲಿ ನೋಡಿ ನಮ್ಮ ಬಾಟ್ಲನ್ನು ಕಂಪ್ರೆಸ್ ಮಾಡ್ತಿದ್ವಿ.
ನೋಡಿ, ಇದು ಒಂದರಲ್ಲಿ ಇದ್ದ ಇಷ್ಟ ಆಯಿತು. ಅದೇ ಥರ ಈಗ ಸೆಕೆಂಡು ಸೆಕೆಂಡ್ ಮೋಡ್ಗೆ ಹಾಕಿದಾಗ ಫೈವ್ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ ಮತ್ತು five fifty L per minute ಅದು ಹಾಕಿದಾಗ ನೋಡಿ ನೋಡಿ ಎಷ್ಟು ನೀಟಾಗಿ ಇದು ಕಂಪ್ರೆಸ್ ಮಾಡ್ತಾ ಇದೆ, ಹೀಟ್ ಮಾಡ್ತಾ ಇದೆ. ನೋಡಿ ಬಾಟ್ಲು ಕಂಪ್ರೆಸ್ ಫಸ್ಟು ನೋಡಿ ಈ ಮುಚ್ಚಳ ಹ್ಞೂ ನೋಡಿ ಇಷ್ಟು ಈಸಿಯಾಗಿ ನೀವು ಯಾವುದೇ ಕೆಲಸನಾದರೂ ಆರಾಮಾಗಿ ಮಾಡ್ಕೋಬೋದು. ಮತ್ತು ಇನ್ನೆಲ್ಲ ಪಾಟೆಡ್ ಮಾಡ್ತಾರಲ್ಲ ಅವರೆಲ್ಲ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಅದೇ ಥರ ಈ ಥರ ಒಡೆದೋಗಿರುತ್ತಲ್ಲ, ಇದನ್ನು ನೋಡಿ, ಇದನ್ನು ಆರಾಮಾಗಿ ಹೀಟ್ ಮಾಡ್ಬೋದು. ಎಷ್ಟೇ ಹೊತ್ತು ಹೀಟ್ ಮಾಡಿದ್ರು ಇದೇನೂ ಆಗಲ್ಲ, ಯಾಕಂದರೆ ನಾವು ಯೂಸ್ ಮಾಡಿ ನಮಗೆ ಯೂಸ್ ಮಾಡಾದ್ಮೇಲೆ ನಿಮ್ಗೆ ಇದನ್ನ ತಿಳಿಸ್ಕೊಡ್ತಿದ್ದೀವಿ. ಇವಾಗ ನೋಡಿ ಇಲ್ಲಿ ಹೀಟ್ ಮಾಡಿದ್ದೀವಿ. ಫಸ್ಟು ಈ ಆರ್ಡಲ್ಲಿ ಇರುತ್ತೆ. ಇವಾಗ ಇಲ್ಲಿ ಹೀಟ್ ಮಾಡಿದ್ದೀವಲ್ಲ, ಇಲ್ಲಿ ನೋಡಿ ರಬ್ಬರ್ ಥರ ಆಗ್ಬಿಡುತ್ತೆ. ಫಸ್ಟು ಪ್ಲಾಸ್ಟಿಕ್ ಇದ್ದಿದ್ದು ನಿಮಗೆ ಹೀಟ್ ಮಾಡಾದ್ಮೇಲೆ ರಬ್ಬರ್ ಥರ ಆಗುತ್ತೆ. ಏನಕ್ಕೆ ರಬ್ಬರ್ ಥರ ಆದರೆ ನೀವು ಒಳಗಡೆ ಹಿಂಗೆ ಅನ್ಸೋದು, ಇನ್ನೊಂದೇನಾದ್ರು ಫಿಕ್ಸ್ ಮಾಡೋಕ್ಕೆ ಅದಕ್ಕೆಲ್ಲ ಫಸ್ಟು ನೀವೇನು ಮಾಡ್ತಿದ್ದೀರಿ ಅಂದರೆ ಬೆಂಕಿ ಹಾಕ್ಬಿಟ್ಟು ಇದನ್ನ ಹೀಟ್ ಮಾಡಿ ಮತ್ತೆ ಒಂದಕ್ಕೊಂದು ಇನ್ಸರ್ಟ್ ಮಾಡ್ತಿದ್ದೀರಿ. ಹೀಟ್ ಗನ್ ಇರೋದ್ರಿಂದ ನೀವು ಬೆಂಕಿ ಹಾಕೋ ಅವಶ್ಯಕತೆ ಬರೋದಿಲ್ಲ. ಹಿಂಗೆ ಹೀಟ್ ಮಾಡಿಕೊಂಡು ಯಾವ್ದಾದ್ರು ವಸ್ತುನೇ ಯಾವ್ದಾದ್ರು ವಸ್ತುನೇ ನೀವು ಹಾಕ್ಬೋದು. ನೋಡಿ ಇಷ್ಟ ಆಯಿತು. ನೋಡಿ ಇದ್ರದ್ದು ಗನ್ನಲ್ಲಿ ನೀವು ಆರಾಮಾಗಿ ಎಲ್ಲ ಕೆಲಸ ಬೇಕಾಗಿರೋ ಕೆಲಸನೂ ಮಾಡ್ಬೋದು. ಇದು ರೇಟ್ ಎಷ್ಟು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಹೆಂಗೆ ವರ್ಕ್ ಮಾಡುತ್ತೆ ಅಂತ ತೋರಿಸಿದ್ದೀನಿ. ಮತ್ತು ಇದಕ್ಕೆ ಒಂದು ನಾಲ್ಕು ಅಡಾಪ್ಟರ್ಗಳ ಥರ ಬರುತ್ತೆ. ಇದು ಏನು ಇದು ಏನಕ್ಕೆ ಕೊಟ್ಟಿರ್ತಾರೆ ಅಂದರೆ, ಇವಾಗ ನೋಡ್ಬೋದು ನಿಮಗೆ ಇದು ರೌಂಡಿಗೆ ಹೋಗ್ತಾ ಇದೆ, ಬರೀ ರೌಂಡಿಗೆ ಹೋಗ್ತಾ ಇದೆ. ಅದೇ ನಿಮಗೆ ಪರ್ಟಿಕ್ಯುಲರಾಗಿ ಇಷ್ಟೇ ಸಾಕು, ನಮಗೆ ಫುಲ್ ಅಗಲ ಎಲ್ಲ ಹೋಗೋದು ಬೇಡ ಅಂತಂದರೆ ಈ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಿಂಗೆ ಹಾಕೋಬೋದು, ಹಿಂಗೆ ಹಾಕೋಬೋದು. ನೆಕ್ಸ್ಟು ಅದಾದಮೇಲೆ ಇದು ಅಷ್ಟೇ ಈ ಥರ ಹಾಕ್ಕೊಂಡು ಇಲ್ಲಿ ಈ ಥರ ಹೀಟ್ ಮಾಡ್ಬೋದು. ಬರೀ ಇಲ್ಲಿಂದ ಈ ಕೆಳಗಡೆ ಮಾತ್ರ ಫ್ಲೋ ಬರುತ್ತೆ, ಮೇಲ್ಗಡೆ ಫ್ಲೋ ಹೋಗಲ್ಲ.
ಈ ಥರ ಹೀಟ್ ಮಾಡ್ಬೋದು. ನೀವು ಯಾವಾಗತ್ತೂ ಇನ್ಸರ್ಟ್ ಮಾಡ್ಬೇಕಾದ್ರೆ ಆಫ್ ಮಾಡ್ಕೊಳ್ಳಿ, ಯಾಕಂದರೆ ಗಾಳಿ ಫ್ಲೋ, ಇದ್ರ ಫ್ಲೋ ಇದೆಯಲ್ಲ, ಇದು ಹೆವಿ ಇರುತ್ತೆ. ಇದು ಬಿಚ್ಬೇಕಾದ್ರೂ ಅಷ್ಟೇ ಕಟ್ಟಿಂಗ್ ಪ್ಲೇಯರ್ ಯೂಸ್ ಮಾಡ್ಕೊಳ್ಳಿ. ಇದು ಅಷ್ಟೇ, ಬರೀ ಇದು ಇಲ್ಲಿ ಯಾವ ಶೇಪ್ ಇದೆ ಅಷ್ಟು ಮಾತ್ರ ಏರ್ ಫ್ಲೋ ಆಗುತ್ತೆ. ನೆಕ್ಸ್ಟು ಈಗ ಇದು ಹಾಕ್ಕೊಂಡಿದ್ದೀವಿ. ನೀವು ಅದೇ ಆ್ಯಂಗಲ್ ನೀವು ಯಾವ ಕಡೆ ಬೇಕಾದ್ರೂ ತಿರುಗಿ ತಿರುಗಿಸ್ಕೋಬೋದು. ಈ ಕಡೆ ತನಕ ತಿರುಗಿಸ್ಬೋದು, ಯಾವ ಕಡೆ ಬೇಕಾದ್ರೂ ತಿರುಗಿಸ್ಬೋದು. ನೋಡಿ, ಇದು ಬರೀ ಇಷ್ಟು ಮಾತ್ರ ಹೋಗ್ತಾ ಇದೆ, ಕಾಣಿಸ್ತಿರ್ಬೋದು. ಮತ್ತು ನಿಮಗೆ ಮಳೆಯಲ್ಲಿ ಚಳಿಯಲ್ಲಿ ಏನಾದರೂ ನೆನ್ಕೊಂಬಂದಿದ್ರೆ ಬಾಡಿ ಹೀಟ್ ಮಾಡ್ಕೋಬೇಕಂದ್ರೆ ಹೀಟ್ ಬೇಕಾದ್ರೆ ಮಾಡ್ಕೊಬೋದು. ನೋಡಿ, ಈ ಥರ ಹೀಟ್ ಮಾಡ್ಕೋಬೋದು. ಮತ್ತು ಆದಷ್ಟು ಇದನ್ನು ಮಕ್ಕಳಿಂದ ದೂರ ಮಡಗಿ, ಯಾಕಂದರೆ ಇದು ಫ್ಲೋ ಜಾಸ್ತಿ ಇರುತ್ತೆ, ಫ್ಲೋ ಜಾಸ್ತಿ ಇರುತ್ತೆ. ಮತ್ತು ಇದು ಮುಂದ್ಗಡೆ ಮೆಟಲ್ ಇರುತ್ತೆ, ಅದಕ್ಕೋಸ್ಕರ ಅದು ಹೀಟ್ ಆಗಿರೋದ್ರಿಂದ ಇದು ಹೀಟ್ ಹೀಟ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಇದು ಯಾವತ್ತು ಮಡಗಬೇಕಾದ್ರೆ ಇದನ್ನ ಸ ನೀವು ಹೆಂಗೆ ಐರನ್ ಬಾಕ್ಸ್ನ ಸಪ್ರೇಟಾಗಿ ಮಡಗ್ತೀರಾ ಅದೇ ಥರ ಇದನ್ನೂ ಅಷ್ಟೇ ಸಪ್ರೇಟಾಗಿ ಮಡಗಿ. ಯಾಕಂದರೆ ಒಂದ್ರ ಮೇಲೆ ಒಂದು ಇಟ್ಟರೆ ಇಲ್ಲಿ ನೀವೇನೋ ಮಡಗಿರ್ತೀರ, ಅದು ಮತ್ತೆ ಅದು ಮೆಲ್ಟ್ ಆಗ್ಬಿಟ್ಟು ಇದಕ್ಕೂ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ನೀವು ಇದನ್ನ ಸಪ್ರೇಟಾಗಿ ಮಡಗೋಷ್ಟು ಒಳ್ಳೆಯದು. ಈಗ ನಾವು ಹೀಟ್ ಗನ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ವಿ. ನಿಮ್ಮ I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ, ಇಷ್ಟ ಆಗಿರುತ್ತೆ ಅನ್ಸ್ಕೊ ಅನ್ಕೋತೀನಿ. ಯಾರಾದರೂ ಇದನ್ನ ಪರ್ಚೇಸ್ ಮಾಡಬೇಕು ಅಂದರೆ ನಾವು ತೊಗೊಬೇಕಾದ್ರೆ ಇದ್ರ ಬೆಲೆ ಸಾವಿರದ ನೂರ ನೂರು ರೂಪಾಯಿ ಇದೆ, ಆನ್ಲೈನ್ ಸಾವಿರದ ನೂರು ರೂಪಾಯಿ ಇದೆ. ಈಗ ಇದ್ರ ಲಿಂಕ್ ಯಾರಿಗಾದ್ರು ಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಅಲ್ಲಿಗೆ ಹೋಗಿ ನೀವು ಶಾಪ್ ಮಾಡ್ಕೊಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾವು ಏನೇನು ಯೂಸ್ ಮಾಡ್ತೀವಿ ಅದೆಲ್ಲದ್ರದ್ದು ಒಂದು ಪರ್ಟಿಕ್ಯುಲರ್ ಆಗಿ ಒಂದು ವೀಡಿಯೋ ಮಾಡ್ತೀವಿ. ನಾವು ಏನೇನು ಯಾವ್ಯಾವುದು ಯೂಸ್ ಮಾಡ್ತೀವಿ, ನಾವು ಕೆಲಸ ಮಾಡೋಕ್ಕೆ ಏನೇನು ಯೂಸ್ ಮಾಡ್ತೀವಿ, ಯಾವ್ಯಾವ ಐಟಮ್ ಯೂಸ್ ಮಾಡ್ತೀವಿ, ಅದ್ರ ಬಗ್ಗೆ ಪರ್ಟಿಕ್ಯುಲರಾಗಿ ಒಂದು ವೀಡಿಯೋ ಮಾಡಿ ತೋರಿಸ್ತೀವಿ, ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡ್ತೀವಿ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.